ಸಿದ್ದರಾಮಯ್ಯ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಈಶ್ವರ್ ಖಂಡ್ರೆ ಅವರಿಗೆ. ಪಕ್ಷ ಭರ್ಜರಿ ಗೆಲುವು ಸಾಧಿಸುವ ಮುಖಾಂತರ ರಾಜ್ಯದಲ್ಲಿ ಕಾಂಗ್ರೆಸ್ ಅಭಿವೃದ್ಧಿಯನ್ನ ಮೂರು ಕ್ಷೇತ್ರಗಳು ಸಂಡೂರು, ಚನ್ನಪಟ್ಟಣ ಮತ್ತು ಶಿಗ್ಗಾಂವ್ ಉಪಚುನಾವಣೆಯಲ್ಲಿ ಆ, ಜನತೆ ಕಾಂಗ್ರೆಸ್ ಪಕ್ಷದ ಪರ ಬಹುಮತ ನೀಡುವ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರ ಕೈ ಬಲಪಡಿಸುವ ಮುಖಾಂತರ ಗ್ಯಾರಂಟಿ ಯೋಜನೆಗಳು ಅನುಷ್ಠಾನಗೊಳಿಸಿರೋದ್ರಿಂದ ರಾಜ್ಯದಲ್ಲಿ ಅದು ಯಾವ ರೀತಿ ಇಂಪ್ಲಿಮೆಂಟ್ ಆಗ್ತಿದೆ, ಬ- ಮಧ್ಯಮ ವರ್ಗ ಮತ್ತು ಬಡವರಿಗೆ ಯಾವ ರೀತಿ ಸಹಕಾರ ಆಗ್ತಿದೆ ಅನ್ನೋದನ್ನ ಇಂದು ರಾಜ್ಯದ ಜನ, ಮೂರು ಕ್ಷೇತ್ರದ ಜನ ತೋರಿಸಿದ್ದಾರೆ. ಇದೇನು ಬಿಜೆಪಿಯ ಕೆಲವೊಬ್ರು ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷದವರು ಪದೇ ಪದೇ ಮೂಡ ಹಗರಣ ಆಗಲಿ, ಮತ್ತೊಂದು ಬೇರೆ ಬೇರೆ ಹಗರಣಗಳಾಗಲಿ ರಾಜ್ಯ ಸರ್ಕಾರವನ್ನು ಟೀಕೆ ಮಾಡ್ತಾ ಇದ್ರು. ಈ ಮೂರು ಕ್ಷೇತ್ರದ ಜನ, ರಾಜ್ಯದ ಜನ, ಮೂರು ಕ್ಷೇತ್ರದ ಜನ ಈ ಅರು- ಪ್ರತಿಪಕ್ಷದ ಮು- ಮುಖದ ಮೇಲೆ ಹೊಡೆದಂತೆ ಇಂದು ರಾಜ್ಯದ ಸರ್ಕಾರದ ಪರ ಬಹುಮತ ನೀಡಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಿರೋದು ಸಂತದ ಸಂತಸದ ವಿಷಯ. ಇದು ಔರಾದ್ ಮತಕ್ಷೇತ್ರದ ವತಿಯಿಂದ ಕಾಂಗ್ರೆಸ್ ಪಕ್ಷದ ನಾಯಕರಾಗಿರ್ತಕ್ಕಂಥ ಕುಮಾರ್ ದೇಶ್ಮುಖ್ ಅವರು ಹಾಗೂ ನಮ್ಮ ರಾಮಣ್ಣ ಒಡೆಯರ್ ಸರ್ ಅವರು, ಮಂಜುನಾಥ್ ಒಡೆಯರ್ ಅವರು, ಸುನಿಲ್ ಮಿತ್ರ ಅವರು, ನಮ್ಮ ಗ್ಯಾರಂಟಿ ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ಚೆನ್ನಪ್ಪ ಉಪ್ಪೆ ಸರ್ ಅವರು, ಶರಣಪ್ಪ ಪಾಟೀಲ್ ಅವರು, ಪ್ರಶಾಂತ್ ಫುಲಾರಿ ಅವರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರೆಲ್ಲ ಸೇರಿ ಇವತ್ತ ರಾಜ್ಯ ಸರ್ಕಾರ ರಾಜ್ಯಕ್ಕೆ ರಾಜ್ಯ ಸರ್ಕಾರದ ಪರವನ್ನು ಮತ ನೀಡಿರ್ತಕ್ಕಂಥ ಆ, ಮೂರು ಕ್ಷೇತ್ರ ಜನರಿಗೆ ಅಭಿನಂದನೆ ಸಲ್ಲಿಸಿ ಪಟಾಕಿ ಸಿಡಿಸುವ ಮುಖಾಂತರ ಇಂದು ನಾವು ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ. ರಾಜ್ಯದ ಮೂರು ಸಂಡೂರು ಮತ್ತು ಚನ್ನಪಟ್ಟಣ ಮತ್ತು ಶಿಗ್ಗಾಂವಿ ಮಹಾಜನತೆಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆ, ಧನ್ಯವಾದವನ್ನು ಈ ಮುಖಾಂತರ ಸಲ್ಲಿಸ್ತೀವಿ.